ಯಾಕೆಂದ್ರೆ ಈ ಎರಡು ತಿಂಗಳು ಕಂಪ್ಲೀಟ್ ಆಗಿ ರಾಜಕಾರಣಿಗಳಿಗೆ ಎಫೆಕ್ಟ್ ಆಗಿರುವಂಥದ್ದು, ರಾಜಕಾರಣಿಗಳ ಮೇಲೇನೆ ಒಂದು ಎಫೆಕ್ಟನ್ನು ತೋರಿಸ್ತಾ ಇರುವಂಥದ್ದು. ಯಾರೆಲ್ಲನೋ ನಾನು ಒಂದು ಕಾನ್ಸೆಪ್ಟನ್ನು ಹೇಳಿದ್ದೆ, ಪ್ರಕೃತಿಯಲ್ಲಿ ಶುದ್ಧೀಕರಣ ಅಂತ ಹೇಳಿದ್ದೆ. ಆ ಪ್ರಕೃತಿಯ ಶುದ್ಧೀಕರಣದ ಕ್ಲೈಮ್ಯಾಕ್ಸ್ ಪಾರ್ಟ್ ಇವಾಗ ಶುರು ಆಗ್ತಾ ಇದೆ. ಯಾರೆಲ್ಲ ರಾಜಕಾರಣಿಗಳು, ಉದ್ಯಮಿಗಳು, ಮತ್ತೆ ಅದಲ್ಲದೆ ಒಂದು ಫಿಲ್ಮ್ ಆ್ಯಕ್ಟರ್ಗಳು, ಯಾ ಮತ್ತೆ ರಾಜಕಾರಣಿಗಳು, ಇವರೆಲ್ಲ ಯಾರೆಲ್ಲ ಇದ್ದಾರೋ ಇರೋದು ಒಂದು ವಾಸ್ತವವಾಗಿ ತೋರಿಸ್ತಾ ಇರೋದು ಒಂದು ವಾಸ್ತವವಾಗಿ ಏನಿರುತ್ತೋ ಅಂಥವರೆಲ್ಲ ಗುಟ್ಟು ರಟ್ಟಾಗತ್ತೆ, ಬಯಲಿಗೆ ಬರುತ್ತೆ, ಅವರಲ್ಲಿರುವಂಥ ವಾಸ್ತವ ಪ್ರಪಂಚಕ್ಕೆ ಎಕ್ಸ್ಪ್ಲೋರ್ ಆಗುತ್ತೆ. ಇದು ಪರಮಾತ್ಮನಾಣೆಗೂ ಸತ್ಯ, ನಡೆದೇ ನಡೀತೆ, ನಡೀಲೇಬೇಕು. ಯಾಕಂದ್ರೆ ನಾವು ತುಂಬ ಇದನ್ನು ಡೆಪ್ ಡೆಪ್ತಾಗಿ ಅನಲೈಸ್ ಮಾಡಿ ಹೇಳಿರುವಂಥದ್ದು. ಅದಲ್ಲದೆ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ Shankara Newsಗೆ ಸ್ವಾಗತ. ಇಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ಶ್ರೀ ಕಿರಣ್ ಕುಮಾರ್ ಗುರೂಜಿಯವರು ಈ ಹಿಂದೆ ಹೇಳಿದ್ದ ಭವಿಷ್ಯವಾಣಿ ಅಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಗುಟ್ಟು ರಟ್ಟಾಗಿ ಜನಸಾಮಾನ್ಯರ ಮುಂದೆ ಬಯಲಾಗುವ ಮುನ್ಸೂಚನೆ ನೀಡಿದ್ದರು. ಈಗ ಇದಕ್ಕೆ ಪುಷ್ಟಿ ನೀಡುವಂತೆ ಸಾಲು ಸಾಲು ಪ್ರಕರಣಗಳು ನಮ್ಮೆದುರು ತಲೆ ಎತ್ತಿವೆ. ಕರ್ನಾಟಕದ ರಾಜಕೀಯ ಹಾಗೂ ಆಧ್ಯಾತ್ಮಿಕ ವಲಯದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗಿರುವ ಕೆಲವು ಮಹತ್ವದ ಹಗರಣಗಳ ಬಗ್ಗೆ ಮಾಹಿತಿ ಇಲ್ಲಿದೆ ನೋಡಿ. ಮೊದಲನೆಯದಾಗಿ ಮಾಜಿ ಪ್ರಧಾನಿಗಳ ಬಗ್ಗೆ ಕೇಳಿಬರುತ್ತಿರುವ ಭೂ ಅಕ್ರಮ ಕಬಳಿಕೆಯ ಹಗರಣ. ಪ್ರಸ್ತುತ ನಮ್ಮ ಗಮನವನ್ನ ಸೆಳೆದಿರುವ ವಿಷಯವೇನೆಂದರೆ, ಕರ್ನಾಟಕದಿಂದ ಆಯ್ಕೆಯಾಗಿ ದಿಲ್ಲಿಯಲ್ಲಿ ಮೆರೆದ ಮಾಜಿ ಪ್ರಧಾನಮಂತ್ರಿ ಅವರ ಅಕ್ರಮ ಆಸ್ತಿ ಕಬಳಿಕೆಯ ಆರೋಪ. ಖಾಸಗಿ ವಾಹಿನಿಯೊಂದರಲ್ಲಿ ಈ ಹಗರಣವನ್ನ ಬಹಿರಂಗಪಡಿಸಿದ್ದು, ಭೂಮಿಯನ್ನ ಅಕ್ರಮವಾಗಿ ಸ್ವಾಧೀನಪಡಿಸಿಕೊಂಡಿದ್ದಾರೆ ಎನ್ನುವ ಗಂಭೀರ ಆರೋಪಗಳನ್ನು ನಮ್ಮೆದುರು ಇಟ್ಟಿದ್ದಾರೆ. ಹಾಸನ ಜಿಲ್ಲೆಯ ಪಡುವಲಹಿಪ್ಪೆ ಗ್ರಾಮಕ್ಕೆ ಸೇರಿದ ಕೆರೆ ಜಮೀನಿನ ಒತ್ತುವರಿಗೆ ಸಂಬಂಧಿಸಿದಂತೆ ರಾಜ್ಯಪಾಲರಿಗೆ ಈಗಾಗಲೇ ದೂರು ಕೂಡ ಸಲ್ಲಿಕೆಯಾಗಿದೆ. ಈ ಹಗರಣದ ಮಾದರಿಯಲ್ಲಿ ಕಾನೂನಿನ ಉಲ್ಲಂಘನೆಯ ಜೊತೆ ಭೂಮಿಯ ದುರುಪಯೋಗ ಮತ್ತು ಅಧಿಕಾರದ ದುರುಪಯೋಗದ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಎದ್ದಿವೆ. ಇಂತಹ ಪ್ರಕರಣಗಳು ಸರ್ಕಾರದ ನೈತಿಕತೆ ಮತ್ತು ರಾಜಕೀಯ ನಾಯಕತ್ವದ ಮೇಲೆ ನಂಬಿಕೆಯನ್ನ ತೀವ್ರವಾಗಿ ಕುಂಠಿತಗೊಳಿಸುವುದರ ಜೊತೆ ಜನಸಾಮಾನ್ಯರ ಸಮ್ಮಾನಕ್ಕೆ ಧಕ್ಕೆ ತರುವಂತಹ ಈ ಘಟನೆ ರಾಜ್ಯದ ರಾಜಕೀಯ ಪರಿಸರದಲ್ಲಿ ನಿರೀಕ್ಷಣಾತೀತ ಬದಲಾವಣೆಗಳಿಗೆ ಕಾರಣವಾಗಬಹುದು. ಇನ್ನು ಎರಡನೆಯದಾಗಿ ಐನೂರು ಎಕರೆ ಭೂಮಿ ಹಂಚಿಕೆ ಹಗರಣದಲ್ಲಿ ಮಾಜಿ ಮುಖ್ಯಮಂತ್ರಿಗಳ ಪಾತ್ರ. ರಾಜ್ಯದಲ್ಲಿನ ಭೂ ಹಗರಣಗಳಿಗೆ ಸಂಬಂಧಿಸಿದಂತೆ ತೀವ್ರ ಗಂಭೀರ ಸ್ವರೂಪದ ಚರ್ಚೆಯ ಸರಣಿಯಲ್ಲಿರುವ ವಿಷಯ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳದ್ದು. ಇದು ಅವರನ್ನ ವಿಷಸರ್ಪದಂತೆ ಕಾಡುತ್ತಿದೆ. ಅವರ ವಿರುದ್ಧ ಐನೂರು ಎಕರೆ ಭೂಮಿಯನ್ನ ಗಣಿಗಾರಿಕೆಗೆ ಅಕ್ರಮವಾಗಿ ಹಂಚಿಕೆ ಮಾಡಿರುವುದಕ್ಕೆ ಸಂಬಂಧಿಸಿದ ಆರೋಪಗಳು ಇದೀಗ ಬಹಿರಂಗಗೊಂಡಿವೆ. ಈ ಹಗರಣದಲ್ಲಿ ರಾಜ್ಯದ ಭೂ ಸಂಪತ್ತನ್ನ ಅಕ್ರಮವಾಗಿ ಉಪಯೋಗಿಸಲಾಗಿದೆ ಎನ್ನುವ ಆರೋಪ ಕೇಳಿಬಂದಿದೆ. ಇದರಿಂದ ರಾಜ್ಯದ ಸಂಪತ್ತು ಯಾರ ಕೈಯಲ್ಲಿ ಸೇರಿದೆ ಮತ್ತು ಯಾರ ಆದಾಯಕ್ಕೆ ಅಕ್ರಮವಾಗಿ ಬಳಕೆಯಾಗಿದೆ ಎಂಬ ಪ್ರಶ್ನೆಗಳು ಕೂಡ ಕಾಡುತ್ತಿವೆ. ಈ ಹಗರಣದ ವಿಚಾರಣೆಯೂ ಕೂಡ ಹೈಕೋರ್ಟ್ ಹಂತ ತಲುಪಿದ್ದು, ಇದರ ತೀರ್ಮಾನವು ರಾಜ್ಯದ ರಾಜಕೀಯದ ಜೊತೆ ದೇಶದಲ್ಲಿ ಅಧಿಕಾರದ ಗದ್ದುಗೆ ಹಿಡಿದಿರುವ ಎನ್ಡಿಎ ಪಕ್ಷದ ಮೇಲೂ ಕೂಡ ಪ್ರಭಾವ ಬೀರಲಿದೆ ಮತ್ತು ಪರಿಸರದಲ್ಲಿ ದೊಡ್ಡ ಬದಲಾವಣೆಯನ್ನು ಕೂಡ ತರಬಹುದು. ಇನ್ನು ಮೂರನೆಯದಾಗಿ ವಕೀಲರೊಬ್ಬರ ಬಹಿರಂಗ ಹೇಳಿಕೆಗಳು. ಸೋಷಿಯಲ್ ಮೀಡಿಯಾದಲ್ಲಿ ವಕೀಲರೊಬ್ಬರ ಇತ್ತೀಚಿನ ಹೇಳಿಕೆಗಳು ದೊಡ್ಡ ಚರ್ಚೆಗೆ ನಾಂದಿಯಾಡಿವೆ. ಅವರು ನಮ್ಮ ರಾಜ್ಯದ ರಾಜಕೀಯ ವಲಯದಲ್ಲಿ ಒಂದು ಮಹತ್ವದ ಲೈಂಗಿಕ ಹಗರಣವನ್ನ ಬಹಿರಂಗಗೊಳಿಸಿದ್ದಾರೆ. ಮಾಜಿ ಮುಖ್ಯಮಂತ್ರಿಯೊಬ್ಬರನ್ನ ಒಳಗೊಂಡ ಲೈಂಗಿಕ ಹಗರಣವೊಂದನ್ನು ಬಹಿರಂಗಗೊಳಿಸಿದ್ದು, ನೇರವಾಗಿ ಹೆಸರು ಹೇಳದಿದ್ದರೂ ನೀಡಿದ ಸುಳಿವಿನೊಂದಿಗೆ ಆ ವ್ಯಕ್ತಿಯ ಗುರುತು ಬಹುತೇಕ ಸ್ಪಷ್ಟವಾಗಿದೆ. ಇದು ಜನರಲ್ಲಿ ಕ್ಯೂರಿಯಾಸಿಟಿ ಮೂಡಿಸಿದ್ದು, ಸಾಮಾಜಿಕ ಮಾಧ್ಯಮದಲ್ಲಿ ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ. ಜೊತೆಗೆ ವಕೀಲರು ತಮ್ಮ ಮತ್ತೊಂದು ಹೇಳಿಕೆಯಲ್ಲಿ ಪ್ರಸಿದ್ಧ ಸ್ವಾಮೀಜಿಯ ಲೈಂಗಿಕ ಸಿಡಿಯನ್ನು ಕುರಿತು ಬಹಿರಂಗ ಹೇಳಿಕೆಯೊಂದನ್ನು ಕೂಡ ನೀಡಿದ್ದಾರೆ. ಇದು ಆಧ್ಯಾತ್ಮಿಕ ವಲಯದಲ್ಲಿ ದೊಡ್ಡ ಸದ್ದು ಮಾಡಲಿದೆ. ಈ ಎಲ್ಲ ಘಟನೆಗಳು ಶ್ರೀ ಕಿರಣ್ ಕುಮಾರ್ ಗುರೂಜಿಯವರ ಶುದ್ಧೀಕರಣದ ಕಾಲ ಕುರಿತು ನೀಡಿದ ಎಚ್ಚರಿಕೆಯನ್ನ ದೃಢೀಕರಿಸುತ್ತದೆ. ಈ ಬಗ್ಗೆ ಗುರೂಜಿಯವರು ಏನೆಂದರು ಎನ್ನುವುದಾದರೆ, ಇದು ಶುದ್ಧೀಕರಣದ ಕಾಲ ಮತ್ತು ಹಲವು ರಾಜಕೀಯ ನಾಯಕರು ಮತ್ತು ಸಿನಿ ಕ್ಷೇತ್ರದ ರಹಸ್ಯಗಳು ಈಗ ಸಮೂಹದ ಮುಂದೆ ಬರುವ ಸಮಯ ಎಂದು ತಮ್ಮ ಶಿಷ್ಯರಿಗೆ ಹೇಳಿದ್ದಾರೆ. ಈ ರೀತಿಯ ಬೆಳವಣಿಗೆಯಿಂದ ನಮ್ಮ ಸಮಾಜದ ನಿರೀಕ್ಷೆಗಳು ಏನಾಗಬಹುದು ಮತ್ತು ಇವು ಹೇಗೆ ರಾಜ್ಯದ ರಾಜಕೀಯ, ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ವಲಯದಲ್ಲಿ ಬದಲಾವಣೆ ತರಬಹುದು ಎಂಬುದರ ಕುರಿತು ನಾವು ಮುಂದಿನ ಸಮಯದಲ್ಲಿ ಹೆಚ್ಚು ಗಮನ ಹರಿಸಬೇಕಾಗಿದೆ. ನಮಸ್ಕಾರ.